ಲಂಚಕೋರರ, ದಬ್ಬಾಳಿಕೆ ಮಾಡುವವರ, ಸಂವಿಧಾನವನ್ನ ಗೌರವಿಸದೆ ರಾಜಕಾರಣಿಗಳ ಬೂಟು ನೆಕ್ಕುವಂತಹ ಪೊಲೀಸ್ ಇರಬಹುದು, ಅಧಿಕಾರಿಗಳಿರಬಹುದು, ಅವರ ಸೊಕ್ಕು ಮುರಿದೆ KRS ಪಕ್ಷ ವಿಶ್ರಮಿಸೋದಿಲ್ಲ. ಪ್ರತಿಯೊಬ್ಬ ಪೊಲೀಸರಿಗೂ ಗೊತ್ತಿದೆ KRS ಪಕ್ಷದವರು ಯಾಕೆ ಇಷ್ಟು ಆಕ್ರೋಶದಿಂದ ಮಾತನಾಡ್ತಾರೆ. ಆಕ್ರೋಶ KRS ಪಕ್ಷದವ್ರದ್ದಲ್ಲ, ಜನರಲ್ಲಿರುವಂತಹ ನೋವು ದುಮ್ಮಾನಕ್ಕೆ KRS ಪಕ್ಷದವರು ಧ್ವನಿಯಾಗಿದ್ದಾರೆ. ಇವತ್ತು ಪ್ರಾಮಾಣಿಕವಾಗಿ ಜನತೆಯಿಂದ ಗೌರವದಿಂದ ನಡೆದುಕೊಳ್ಳುವಂತಹ ಪೊಲೀಸ್ ಅಧಿಕಾರಿಯು ಸೇರಿದಂತೆ ಪೊಲೀಸ್ ಸಿಬ್ಬಂದಿಯು ಸೇರಿದಂತೆ ಯಾವುದೇ ಸರ್ಕಾರಿ ಅಧಿಕಾರಿಯ ವಿರುದ್ಧ KRS ಪಕ್ಷ ಇಲ್ಲ. ಆದರೆ ಲಂಚಕೋರರ, ದಬ್ಬಾಳಿಕೆ ಮಾಡುವವರ, ಸಂವಿಧಾನವನ್ನ ಗೌರವಿಸದೆ ರಾಜಕಾರಣಿಗಳ ಬೂಟು ನೆಕ್ಕುವಂತಹ ಪೊಲೀಸ್ ಇರಬಹುದು, ಅಧಿಕಾರಿಗಳಿರಬಹುದು, ಅವರ ಸೊಕ್ಕು ಮುರಿದೆ KRS ಪಕ್ಷ ವಿಶ್ರಮಿಸೋದಿಲ್ಲ. ನೀವು ಪ್ರಾಮಾಣಿಕವಾಗಿದ್ರೆ ಹೆದರ್ಬೇಕಾಗಿಲ್ಲ. ನಮಗೆ ಫೇಸ್ಬುಕ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಎಷ್ಟೋ ಜನ ಪೊಲೀಸರು ನನಗೆ ಬಂದು ಒಳ್ಳೆ ಕೆಲಸ ಸಾರ್ ಅಂತ ಹೇಳ್ತಾರೆ. ಎಷ್ಟೋ ಜನ ಪೊಲೀಸರು ಬಂದು ನಮಗೆ ದೇಣಿಗೆ ಹಾಕಿದ್ದಾರೆ. ಯಾಕೆ? ಫೋಟೋ ತಗೊಂಡಿದ್ದಾರೆ, ಜೊತೆ ಫೋಟೋ ತೆಗೆದುಕೊಳ್ತಾರೆ, ದೇಣಿಗೆ ಕೊಡ್ತಾರೆ. ಪೊಲೀಸರು ಕೊಡಬಾರ್ದವರು ಕೊಡ್ತಾರೆ. ಎಲ್ಲೋ ನಾವು ಬೇಡ ಬೇಡ ಅಂದ್ರೂ ಬಲವಂತವಾಗಿ ಕಾಫಿ ಟೀ ಕೊಡ್ತಾರೆ. ಯಾಕೆ? ಪೊಲೀಸರಿಗೂ ಗೊತ್ತಾಗಿದೆ ಆ ವ್ಯವಸ್ಥೆ, ಈ ಭ್ರಷ್ಟ ವ್ಯವಸ್ಥೆ, ಅದರಲ್ಲೂ ವಿಶೇಷವಾಗಿ ಭ್ರಷ್ಟ ದುಷ್ಟ ನೀಚ ರಾಜಕಾರಣಿಗಳು, ಈ ಜೆ ಸಿ ಬಿ ಪಕ್ಷಗಳ ರಾಜಕಾರಣಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಜೊತೆಗೆ ಇವರ I P S ಆಫೀಸರ್ಗಳು ಈ ರಾಜ್ಯದಲ್ಲಿ ತಾಳಿ ಬಾಗಿದ ಸ್ಕೀಮ್ ಅಲ್ಲೋ ಅಥವಾ ಎರಡೂವರೆ ಅಲ್ಲ ಎರಡು ಎಷ್ಟು ಒಂದೂವರೆ ಕೋಟಿ ಕೊಟ್ಟು ಎಸ್ ಐ ಆಗಿ ಏನ್ ಎಸ್ ಪಿ ತನಕ ಪ್ರಮೋಟ್ ಆಗಿರುವಂತವರು ತಾಳಿ ಭಾಗ್ಯ ಸ್ಕೀಮ್ ಅಲ್ಲಿ ಕೆ ಪಿ ಎಸ್ ಸಿ ನಲ್ಲಿ ಡಿವೈಎಸ್ಪಿ ಆಗಿ ಆಯ್ಕೆಯಾಗಿ ಇವತ್ತು ಡಿಜಿಪಿ ತನಕ ಹೋಗಿರುವಂತಹ, ಮತ್ತೆ ನಮ್ಮ ರಾಜ್ಯದ ಬಗ್ಗೆ ಏನೂ ಕಾಳಜಿ ಇಲ್ಲದೆ ಪರ ರಾಜ್ಯಗಳಿಂದ ಬಂದು ಇಲ್ಲಿ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ. ಅಧಿಕಾರ ಕೊಡ್ತಾ ಇಲ್ಲ, ಅಧಿಕಾರವನ್ನ ಚಲಾಯಿಸ್ತಿರುವಂತಹ ಭ್ರಷ್ಟ I P S ಆಫೀಸರ್ಗಳು ಈ ಪೊಲೀಸ್ ನೌಕರರನ್ನ ಹೇಗೆ ನೋಡ್ಕೊಳ್ ನಡೆಸ್ಕೊಳ್ತಾರೆ ಅಂತ ಅವ್ರಿಗೆ ಗೊತ್ತಾಗಿದೆ. ಅದಕ್ಕೆ ನಾನು ಮೊನ್ನೆ ದೀಪ ಇವರಿಗೆ ರಘು ಜಾಣಗೆರೆ ಅವರು ಆಗ್ಲೇ ಹೇಳಿದಾಗೆ ಒಬ್ಬ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಹೇಳಿದ್ದು, ನಿಮ್ಗೆ ಕಷ್ಟ ಆಗಿದ್ರೆ ಗೋಲಿ ಹೊಡೀರಿ, ಆ ಕೆಲಸನೇ ಮಾಡ್ಬೇಕು ಅಂತಿಲ್ಲ, ಅವನೇ ಕೆಲಸ ಅದೇ ಕೆಲಸ ಮಾಡಿ, ಬೇರೆ ಕೆಲ್ಸಕ್ಕೆ ಹೋಗ್ಬೇಡಿ. ನಿಮ್ಗೆ ಪೊಲೀಸ್ ಆಗಿ ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡ್ಬೇಕು ಅಂತ ಆಸೆ ಇದೆಯಾ? ಮೇಲ್ನವನು ಏ ನೀನು ಲಂಚ ತಗೋಬಾ, ಮೋಸ ಮಾಡಿ ಮಾಡು, ಇನ್ಯಾವನೋ ಒಬ್ಬ ರೇಪಿಸ್ಟ್ ಬರ್ತಾನೆ, ಅವನ ಮೇಲೆ ಏನು ವೀಕ್ ಅನ್ನ ವೀಕ್ ವೀಕ್ ಆಗಿರುವಂತ ಚಾರ್ಜ್ ಶೀಟ್ ಹಾಕಿ ಲಂಚ ತಗೋ ಅಂತ ಹೇಳ್ತಾನ, ಮಾಡ್ಬೇಡ, ಗೌರವದಿಂದ ಕೆಲಸ ಮಾಡು. ಅವನು ಇನ್ನೊಂದ್ ಕಡೆ ಟ್ರಾನ್ಸ್ಫರ್ ಮಾಡ್ತಾನ, ಹೋಗು. ಕೆಲಸದ ಜೊತೆಗೆ ಬಂದಿರುವಂತಹ ಸಮಸ್ಯೆ ಅದು ಆಕ್ಯುಪೇಷನಲ್ ಹಜಾರ್ಡ್, ಅದಕ್ಕೆ ಯಾಕೆ ಹೆದರ್ತೀರಾ?
ನಮ್ಮಪ್ಪನು ಒಂದು ಹದಿಮೂರು ವರ್ಷ ಕೆಲಸ ಮಾಡಿದಾಗ ಐದು ಸಲ ಟ್ರಾನ್ಸ್ಫರ್ ಆಗಿದ್ರು, ಸರ್ಕಾರಿ ನೌಕರರಾಗಿದ್ರು, ವಿಲೇಜ್ ಅಕೌಂಟೆಂಟ್ ಆಗಿ. ಸರ್ಕಾರಿ ನೌಕರರಾಗಿರುವಂತವ್ರ ಬಗ್ಗೆ ನಮ್ಗೆ ತುಂಬಾ ಗೌರವ ಇದೆ. ಹಾಗಾಗಿ ಪ್ರಾಮಾಣಿಕವಾಗಿ ನಡ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಪೊಲೀಸರ ವಿಚಾರವಾಗಿ ನಮ್ಮವರು ಆಕ್ರೋಶದಿಂದ ಮಾತಾಡಿರೋದ್ರಿಂದ. ಅಮೆರಿಕದ್ದು, ಯುರೋಪಿಂದು, ದೇಶದ ಯಾವ ಮಟ್ಟದ ಶಾಲೆ ಇದೆಯೋ ಆ ಮಟ್ಟದ ಶಾಲೆ, ಆ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಸಿಗಬೇಕು ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ. ಅದೇ ರೀತಿಯಲ್ಲಿ ಕೋಲಾರದಲ್ಲಿ, ಕೋಲಾರದ ಯೋಗ್ಯತೆಗೆ ಒಂದು ಮೆಡಿಕಲ್ ಕಾಲೇಜ್ ಇಲ್ರಪ್ಪ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರೋದು ಪ್ರೈವೇಟ್. ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಅವರ ಮಾಫಿಯಾದಿಂದಾಗಿ ಇವತ್ತಿಗೂ ಒಳ್ಳೆ ಸರ್ಕಾರಿ ಆಸ್ಪತ್ರೆ ಇಲ್ಲ. ನಿಮ್ಗೆ ಏನಾದ್ರು ದೊಡ್ಡ ರೋಗಗಳು ಬಂದ್ರೆ ಇಲ್ಲ ಜಯದೇವಾಗ ಹೋಗ್ಬೇಕು, ಇಲ್ಲ ಕಿದ್ವಾಯಿಗೆ ಹೋಗ್ಬೇಕು, ಇಲ್ಲ ವಿಕ್ಟೋರಿಯಾಗ ಹೋಗ್ಬೇಕು. ಯಾಕೆ? ಕೋಲಾರದಲ್ಲಿ ಇಂಥ ಹಳೆಯ ಬಹಳ ದೊಡ್ಡದಾದ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ, ಇಲ್ಲಿ ತನಕ ನಿಮ್ಮ ಅವಿಭಜಿತ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಿಕೊಳ್ಳುವಂತಹ ಯೋಗ್ಯತೆ ಇಲ್ವಾ? ಹದಿಮೂರು ವಿಧಾನಸಭಾ ಕ್ಷೇತ್ರಗಳಿರುವಂತಹ ಚಿಕ್ಕಬಳ್ಳಾಪುರ, ಕೋಲಾರ ಅವಿಭಜಿತ ಜಿಲ್ಲೆ. ಇವತ್ತು ಅದೇನೋ ಚಿಕ್ಕಬಳ್ಳಾಪುರದಲ್ಲಿ ಒಂದು ಆಗ್ತಾ ಇದೆ, ಕೋಲಾರದಲ್ಲಿ ಇನ್ನೂ ಆಗಿಲ್ಲ ಅಲ್ವಾ? ಆಗಿಲ್ಲ. ಹಾಗಾಗಿ ಒಳ್ಳೆ ಪ್ರತಿ ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ಗಾಗಿ, ಪ್ರತಿ ತಾಲೂಕಿನಲ್ಲಿ ಒಂದು ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆಗಾಗಿ, ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಪ್ಗ್ರೇಡೆಡ್ ಪ್ರೈಮರಿ ಹೆಲ್ತ್ ಸೆಂಟರ್ಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ. ಇವತ್ತು ಪಿ ಎಚ್ ಡಿ ಮಾಡಿರೋರು, ಪಿ ಎಸ್ ಸಿ ಮಾಡಿರೋರು, ಎಂ ಎಸ್ ಸಿ ಮಾಡಿರೋರು ಪೊಲೀಸ್ ಕಾನ್ಸ್ಟೇಬಲ್ ಆಗ್ತಾ ಇದ್ದಾರೆ. ಕೇಳಿ ನೋಡಿ, ಪೊಲೀಸ್ ಕಾನ್ಸ್ಟೇಬಲ್ಗೆ ಏನಪ್ಪಾ ವಿದ್ಯಾರ್ಹತೆ ಹೇಳ್ತಾರೆ ಅವ್ರು, P U C sir, second P U C, twelfth pass ಆಗಿರ್ಬೇಕು. ಆದ್ರೆ ಪಿ ಎಚ್ ಡಿ ಮಾಡಿರೋರು, ಎಂ ಎಸ್ ಸಿ ಮಾಡಿರೋರು, ಎಲ್ ಎಲ್ ಬಿ ಮಾಡಿರೋರು, ಇಂಜಿನಿಯರಿಂಗ್ ಮಾಡಿರೋರು ಇವತ್ತು ಕಾನ್ಸ್ಟೇಬಲ್ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ನಿರುದ್ಯೋಗ ಯಾವ ರೀತಿಯಲ್ಲಿದೆ? ಹಾಗಾಗಿ ನಿರುದ್ಯೋಗ ನಿವಾರಣೆಗಾಗಿ, ಮನುಷ್ಯ ಗೌರವ ಘನತೆಯಿಂದ ಬದುಕೋದಿಕ್ಕಾಗಿ, ಅಂತ ವಾತಾವರಣಕ್ಕಾಗಿ KRS ಪಕ್ಷವನ್ನ ಬೆಂಬಲಿಸಿ.